Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಆಕೆ ಗುಡ್ಡಗಾಡು ಪ್ರದೇಶಗಳಿಂದಲೇ ಕೂಡಿದ ಅಸ್ಸಾಂನ ಸುಂದರಿ. ಕೇವಲ ಸುಂದರಿ ಮಾತ್ರವಲ್ಲ, ರಾಷ್ಟ್ರಮಟ್ಟದ ಸೌಂದರ್ಯ ಸ್ಪರ್ಧೆಯ ವಿಜೇತೆ. ಆದರೆ ಆಕೆಯ ಬದುಕಿನಲ್ಲೂ ಒಂದು ಕರಾಳ ಅಧ್ಯಾಯವಿದೆ, ಅದೇ ಲವ್ ಜಿಹಾದ್. ಆಕೆ ವಿದ್ಯಾಭ್ಯಾಸ ಹೊತ್ತಿನಲ್ಲಿ ಲವ್ ಜಿಹಾದ್ ಎಂಬ ಭಯಾನಕ ಜಾಲಕ್ಕೆ ಸಿಲುಕಿದ್ದಳು. ಖುದ್ದು Miss India Galaxy 2024 title ವಿಜೇತೆ ಅಸ್ಸಾಂ ಮೂಲದ ಸುಂದರಿ ರೆನಿವಾ ಬೋರಾ ಅಗರ್ವಾಲ್ ಕರಾಳ ಸತ್ಯವೊಂದನ್ನು ಬಿಚ್ಚಿಟ್ಟಿದ್ದಾರೆ. ಕೇವಲ ರಿನಿವಾ ಬೋರಾ ಒಬ್ಬರ ಕಥೆಯಲ್ಲ ಅನ್ನೋದೇ ದುರಂತದ ಸಂಗತಿ. ಹಳ್ಳಿಯಿಂದ ದೆಹಲಿಯವರೆಗೂ ಲವ್ ಜಿಹಾದ್ ಸದ್ದಿಲ್ಲದೆ ವ್ಯಾಪಿಸಿದೆ. ಹಿಂದೂ ಹೆಣ್ಣು ಮಕ್ಕಳು ಆಕರ್ಷಣೆಯ ಜಾಲಕ್ಕೆ ಬಿದ್ದು ಕರಾಳ ಭವಿಷ್ಯ ಅರಿಯಲಾರದೆ ದೀಪಕ್ಕೆ ಬಲಿಯಾಗುವ ಪತಂಗದಂತಾಗುತ್ತಿದ್ದಾರೆ. ಆದರೆ ಇದಕ್ಕೆಲ್ಲ ಕಡಿವಾಣ ಹಾಕಲು ಸದಾ ಹಿಂದೂಗಳಿಗಾಗಿ ಮಿಡಿಯುವ ವಿಶ್ವ ಹಿಂದೂ ಪರಿಷತ್ ಮುಂದಾಗಿದೆ.
ಪ್ರೌಢ ಪ್ರತಾಪ ಪುರಂದರ ಕ್ಷತ್ರಿಯ ಕುಲಾವತ.
ಸಂಸ್ಥಾಪನೆಯ 60ನೇ ವರ್ಷಾಚರಣೆಯ ಸಂದರ್ಭದಲ್ಲಿರುವ ವಿಎಚ್ಪಿ ತನ್ನ ಸಂಸ್ಥಾಪನಾಚರಣೆಯ ಸಂದರ್ಭದಲ್ಲಿ ಲವ್ ಜಿಹಾದ್ ತಡೆಗೆ ಟಾಸ್ಕ್ ಫೋರ್ಸ್ ಸಿದ್ಧಪಡಿಸುತ್ತಿರುವುದಾಗಿ ಘೋಷಿಸಿದೆ. ದೇಶದ ಒಟ್ಟು 90,000 ಪ್ರದೇಶದಲ್ಲಿ ಈ ಲವ್ ಜಿಹಾದ್ ತಡೆ ಕಾರ್ಯಾಚರಣೆ ನಡೆಯಲಿದೆ. ವಿಶ್ವ ಹಿಂದೂ ಪರಿಷತ್ ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲೂ ಲವ್ ಜಿಹಾದ್ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ಕೆ ಮುಂದಾಗಿದೆ. ಇದಕ್ಕಾಗಿಯೇ ವಿಶ್ವ ಹಿಂದೂ ಪರಿಷತ್ ಟ್ರೇಡ್ ಮಾರ್ಕ್ ಜನ್ ಜಾಗರಣ್ ಮೂಲಕ ಡ್ರೈವ್ ನಡೆಸಲು ಸಿದ್ಧತೆಯನ್ನು ಆರಂಭಿಸಿದೆ. ಪ್ರತಿಯೊಂದು ಗ್ರಾಮದ ದೇವಾಲಯ, ಮಠಗಳಿಗೆ ಭೇಟಿ ನೀಡಿ ಹೆಣ್ಣು ಮಕ್ಕಳಲ್ಲಿ ಹಾಗೂ ಹಿಂದೂಗಳಲ್ಲಿ ಲವ್ ಜಿಹಾದ್ನ ಸ್ವರೂಪ, ಕರಾಳತೆಯನ್ನ ಮನವರಿಕೆ ಮಾಡಿಸುವ ಪ್ರಯತ್ನ ನಡೆಸಲಿದೆ. ಹಾಗಿದ್ದರೆ ಲವ್ ಜಿಹಾದ್ ಎಂದರೆ ಏನು? ಭಾರತದಲ್ಲಿ ಅದರ ಇತಿಹಾಸವೇನು? ನೊಂದವರು ಎಷ್ಟು? ಇದೆಲ್ಲದರ ವಿವರಣೆ ಇಲ್ಲಿದೆ. ಭಾರತದಲ್ಲಿ ಲವ್ ಜಿಹಾದ್ಗೆ ವರ್ಷಗಳ ಇತಿಹಾಸವಿದೆ. ಆದರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ಸೋಷಿಯಲ್ ಮೀಡಿಯಾ ಹಾಗೂ ಮಾಧ್ಯಮಗಳ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ಲವ್ ಜಿಹಾದ್ನ ಭಯಾನಕತೆ ಹಾಗೂ ಇದರ ಹಿಂದಿನ ಮುಸ್ಲಿಂ ಭಯೋತ್ಪಾದಕರ ಹಿಡನ್ ಅಜೆಂಡಾಗಳು ಹೆಚ್ಚಿನ ಪ್ರಮಾಣದಲ್ಲಿ ಜನರನ್ನು ತಲುಪುತ್ತಿದೆ. ಹೀಗಾಗಿ ಜನರು ಲವ್ ಜಿಹಾದ್ ಬಗ್ಗೆ ಹೆಚ್ಚು ಆತಂಕಿತರಾಗಿದ್ದು, ತಮ್ಮ ಅಮಾಯಕ ಮುಗ್ಧ ಹೆಣ್ಣು ಮಕ್ಕಳು ಈ ಮೋಸ ಜಾಲದಿಂದ ಸುರಕ್ಷಿತವಾಗಿರಲಿ ಎಂದು ಬಯಸುತ್ತಿದ್ದಾರೆ. ಲವ್ ಜಿಹಾದ್ ಇದು ಇಸ್ಲಾಮೋಫೋಬಿಯಾ ಪಿತೂರಿ ಸಿದ್ಧಾಂತವಾಗಿದೆ. ಮುಸ್ಲಿಂ ಸಮುದಾಯದ ಗಂಡು ಮಕ್ಕಳನ್ನು ಬಳಸಿಕೊಂಡು ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನು ತಮ್ಮೆಡೆಗೆ ಆಕರ್ಷಿಸಿಕೊಳ್ಳುವುದು, ಬಳಿಕ ವೈವಾಹಿಕ ಸಂಬಂಧ ಸ್ಥಾಪಿಸಿ ಮಕ್ಕಳನ್ನು ಪಡೆದು ಮುಸ್ಲಿಂ ಜನಸಂಖ್ಯೆಯನ್ನ ಹೆಚ್ಚಿಸುವುದು ಇದರ ಮೂಲ ಉದ್ದೇಶವಾಗಿದೆ. ಭಾರತದ ವಿರುದ್ಧ ಪಾಕಿಸ್ತಾನ ಸೇರಿದಂತೆ ಇತರ ಮುಸ್ಲಿಂ ರಾಷ್ಟ್ರಗಳು ಮಾಡುತ್ತಿರುವ ಸಂಘಟಿತ ಜನಸಂಖ್ಯಾ ಯುದ್ಧ ಎಂದು ವ್ಯಾಖ್ಯಾನಿಸಲಾಗಿದೆ. ಇನ್ನು ಲವ್ ಜಿಹಾದ್ ಇಂದು ನಿನ್ನೆಯದಲ್ಲ, ಇತಿಹಾಸದಲ್ಲೂ ಇದರ ಉಲ್ಲೇಖವಿದೆ. ಚಿಕಾಗೋ ಟ್ರಿಬ್ಯೂನಲ್ನಲ್ಲಿ ಅಂದಿನ ವಿದೇಶಿ ನೀತಿ ವರದಿಗಾರ ಸಿದ್ಧಾರ್ಥ ಮಹಾಂತ ಆಧುನಿಕ್ ಲವ್ ಜಿಹಾದ್ ಪಿತೂರಿಯು 1947 ಭಾರತ ವಿಭಜನೆಯಲ್ಲಿಯೂ ಕೂಡ ತನ್ನ ಬೇರುಗಳನ್ನು ಹೊಂದಿದೆ ಎಂದು ಉಲ್ಲೇಖಿಸಿದ್ದಾರೆ.
ಸ್ವಾತಂತ್ರ್ಯ ನಂತರ ಹಿಂದೂ ರಾಷ್ಟ್ರವಾದ ಭಾರತದ ಅಭಿವೃದ್ಧಿ ಸಹಿಸಲಾಗದೆ ಅಂದಿನಿಂದಲೂ ಈ ಲವ್ ಜಿಹಾದ್ ಸುಪ್ತವಾಗಿ ಕಾರ್ಯನಿರ್ವಹಿಸುತ್ತಲೇ ಇದೆ. ಆದರೆ ಇದರ ತೀವ್ರತೆ ಅಷ್ಟು ಬಾಧಿಸಿರಲಿಲ್ಲ. ಆದರೆ ಲವ್ ಜಿಹಾದ್ನ ಪ್ರಕರಣಗಳು, ಅಲ್ಲಿ ಹಿಂದೂ ಮಹಿಳೆಯರ ಮೇಲೆ ಪ್ರೀತಿಯ ಹೆಸರಿನಲ್ಲಿ ನಡೆಯುತ್ತಿದ್ದ ದೌರ್ಜನ್ಯ ಇದನ್ನ ರಾಷ್ಟ್ರೀಯ ಸಂಗತಿ ಎನ್ನಿಸುವಂತೆ ಮಾಡಿತ್ತು. ಹೀಗಾಗಿ 2009ರಲ್ಲಿ ಲವ್ ಜಿಹಾದ್ ಒಂದು ರಾಷ್ಟ್ರೀಯ ಜಾಗೃತಿ ಸಂಗತಿ ಎಂಬಷ್ಟು ಪ್ರಾಮುಖ್ಯತೆಯನ್ನು ಪಡೆಯಿತು. ಇನ್ನು ಇದುವರೆಗಿನ ಲವ್ ಜಿಹಾದ್ನ ಅಂಕಿ ಅಂಶ ನಿಮ್ಮನ್ನ ಚಕಿತಗೊಳಿಸುತ್ತದೆ. ಕೇರಳ ಕ್ಯಾಥೋಲಿಕ್ ಬಿಷಪ್ಸ್ ಕೌನ್ಸಿಲ್ ಪ್ರಕಾರ 2009ರ ಹೊತ್ತಿಗೆ ಕೇರಳದಲ್ಲಿ 4500 ಹುಡುಗಿಯರು ಲವ್ ಜಿಹಾದ್ಗೆ ಗುರಿಯಾಗಿದ್ರು. ಇನ್ನು ಕರ್ನಾಟಕದಲ್ಲಿ ಲವ್ ಜಿಹಾದ್ಗೆ ಹಿರಿದಾದ ಇತಿಹಾಸವಿದೆ. ರಾಜ್ಯವನ್ನೇ ತಲ್ಲಣಗೊಳಿಸುವಂತಹ ಹಲವು ಜಿಹಾದ್ ಪ್ರಕರಣಗಳು ವರದಿಯಾಗಿದೆ. ಹಿಂದೂ ಜನಜಾಗೃತಿ ಸಮಿತಿಯ ದಾಖಲೆಗಳ ಪ್ರಕಾರ ಕರ್ನಾಟಕದಲ್ಲಿ 30,000 ಹುಡುಗಿಯರನ್ನ ಲವ್ ಜಿಹಾದ್ ಹೆಸರಿನಲ್ಲಿ ಮತಾಂತರಿಸಲಾಗಿದೆ. ಇನ್ನು 2009ರಲ್ಲಿ ರಾಷ್ಟ್ರೀಯ ಸಂಗತಿಯಾದ ಈ ಲವ್ ಜಿಹಾದ್ ಬಳಿಕ ರಾಷ್ಟ್ರದಲ್ಲಿ ತೀವ್ರ ಚರ್ಚೆಗೆ ಗುರಿಯಾಯಿತು. ಅದರಲ್ಲೂ ಕೇರಳ ಹಾಗೂ ಕೇರಳದ ಗಡಿಭಾಗಗಳಲ್ಲಿ ಈ ಲವ್ ಜಿಹಾದ್ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತು. ಸರ್ಕಾರದ ಮಟ್ಟದಲ್ಲೂ ಚರ್ಚೆಗೆ ಗ್ರಾಸವಾದ ಈ ಲವ್ ಜಿಹಾದ್ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳೇ ಸದನಕ್ಕೆ ಮಾಹಿತಿಯನ್ನು ನೀಡುವಂತಾಯಿತು. 25 ಜೂನ್ 2014ರಲ್ಲಿ ಕೇರಳದ ವಿಧಾನಸಭಾ ಅಧಿವೇಶನದಲ್ಲಿ ಸಿಎಂ ಉಮ್ಮನ್ ಚಾಂಡಿ ಸದನಕ್ಕೆ ಲವ್ ಜಿಹಾದ್ ದಾಖಲೆಗಳ ಅಂಕಿ ಸಂಖ್ಯೆಯನ್ನು ನೀಡಿದರು. ಆದರೆ ಇದನ್ನು ಅವರು ಲವ್ ಜಿಹಾದ್ ಎಂದು ಒಪ್ಪಲಿಲ್ಲ. ಬದಲಾಗಿ ರಾಜ್ಯದಲ್ಲಿ ಇದುವರೆಗೆ 2667 ಯುವತಿಯರು ಮುಸ್ಲಿಂಗೆ ಮತಾಂತರಗೊಂಡಿದ್ದಾರೆ. ಆದರೆ ಅವರಾರೂ ಕೂಡ ಬಲವಂತವಾಗಿ ಮತಾಂತರಗೊಂಡಿಲ್ಲ, ಲವ್ ಜಿಹಾದ್ನ ಭಯ ಆಧಾರರಹಿತ ಎಂದಿದ್ರು. ಆದರೆ ಉಮ್ಮನ್ ಚಾಂಡಿ ಘೋಷಿಸಿದ 10 ವರ್ಷಗಳ ಬಳಿಕವೂ ಲವ್ ಜಿಹಾದ್ ಅವ್ಯಾಹತವಾಗಿ ಸಾಗುತ್ತಲೇ ಇದೆ. ಕೇರಳದ ಮಲಯಾಳಂ ಸಿನಿಮಾಗಳು ಹಾಗೂ ಬಾಲಿವುಡ್ನ ಬಜರಂಗಿ ಭಾಯ್ಜಾನ್ನಂತಹ ಸಿನಿಮಾಗಳು ಲವ್ ಜಿಹಾದ್ಗೆ ಪ್ರೇರಣೆ ನೀಡುತ್ತಿವೆ ಎಂದು ಆರೋಪ ಕೇಳಿಬಂತು. ಅಲ್ಲದೆ 2014ರಲ್ಲಿ ಬಿಜೆಪಿ ಸಂಸದ್ ಸಾಕ್ಷಿ ಮಹಾರಾಜ್ ಅವರು ಮದರಸಾದಲ್ಲಿ ಮುಸ್ಲಿಂ ಹುಡುಗರನ್ನ ಲವ್ ಜಿಹಾದ್ಗೆ ಪ್ರೇರೇಪಿಸಲಾಗುತ್ತಿದೆ ಎಂದು ಆರೋಪಿಸಿದರು. ಸಿಖ್ ಹುಡುಗಿಯೊಂದಿಗೆ ಸಂಬಂಧ ಹೊಂದುವ ಮುಸ್ಲಿಂ ಯುವಕನಿಗೆ 11 ಲಕ್ಷ ರೂಪಾಯಿ ಹಾಗೂ ಹಿಂದೂ ಯುವತಿಯೊಂದಿಗೆ ಸಂಬಂಧ ಹೊಂದುವ ಯುವಕನಿಗೆ 10 ಲಕ್ಷ ರೂಪಾಯಿ ಹಾಗೂ ಐಷಾರಾಮಿ ಜೀವನದ ಆಮಿಷ ಒಡ್ಡಲಾಗುತ್ತಿದೆ ಎಂದಿದ್ದರು. ಹೀಗೆ ಆರಂಭದಿಂದಲೂ ಭಾರತದಲ್ಲಿ ಲವ್ ಜಿಹಾದ್ ನಡೆಯುತ್ತಲೇ ಬಂದಿದ್ದು, ಅದಕ್ಕೆ ಸಾಕಷ್ಟು ಆಕ್ರೋಶ, ಹೋರಾಟ, ಪ್ರತಿಭಟನೆಗಳು ನಡೆಯುತ್ತಲೇ ಬಂದಿದೆ. ಕೇರಳದಲ್ಲಿ ಹೆತ್ತವರ ವಿರೋಧ ಹಾಗೂ ನ್ಯಾಯಾಲಯದ ಹೋರಾಟದ ಬಳಿಕವೂ ಅಖಿಲಾ ಶೆಫಿನ್ನನ್ನ ಮದುವೆಯಾದಳು. ತೀರಾ ಇತ್ತೀಚಿನವರೆಗೆ ಕರ್ನಾಟಕದಲ್ಲಿ ಲವ್ ಜಿಹಾದ್ ಸದ್ದು ಮಾಡುತ್ತಲೇ ಇದೆ. ಕಳೆದ ಆಗಸ್ಟ್ನಲ್ಲಿ ಕೇರಳ ಹಾಗೂ ಕರ್ನಾಟಕ ಗಡಿಭಾಗದ ವಿಸ್ಮಯ ಎಂಬ ಹಿಂದೂ ಯುವತಿ ಅಶ್ಫಾಕ್ ಎಂಬ ಮುಸ್ಲಿಂ ಯುವಕನನ್ನ ಮದುವೆ ಆಗಿದ್ದಾಳೆ. ಹಿಂದೂಪರ ಸಂಘಟನೆಗಳು ಹಾಗೂ ಹೆತ್ತವರ ಶತ ಪ್ರಯತ್ನದ ಬಳಿಕವೂ ವಿಸ್ಮಯ ಅಶ್ಫಾಕ್ ಜೊತೆ ಹೆಜ್ಜೆ ಹಾಕಿದ್ದಾಳೆ. ಇದಲ್ಲದೆ ಶಿಕ್ಷಕಿಯಾಗಿದ್ದ ಪೀಲಾಂಕಟ್ಟೆ ನೇಹಾ ಮಿರ್ಷಾದ್ನನ್ನ ಮದುವೆ ಮಾಡಿಕೊಂಡು ಧರ್ಮ ತ್ಯಜಿಸಿ ನಾಪತ್ತೆಯಾಗಿದ್ದಾಳೆ. ಹೀಗಾಗಿ ಈ ಎಲ್ಲ ಘಟನೆಗಳು ನೋಡಿದ ವಿಶ್ವ ಹಿಂದೂ ಪರಿಷತ್ ಈಗ ಟಾಸ್ಕ್ ಫೋರ್ಸ್ ಮಾದರಿಯಲ್ಲಿ ಹಿಂದೂ ಧರ್ಮ ಜಾಗೃತಿಗೆ ಮುಂದಾಗಿದೆ. ದೇಶದ 90,000ಕ್ಕೂ ಅಧಿಕ ಸ್ಥಳದಲ್ಲಿ ಲವ್ ಜಿಹಾದ್ನ ಗಂಭೀರತೆ ಹಾಗೂ ಭೀಕರತೆಯ ಬಗ್ಗೆ ಮನವರಿಕೆ ಮಾಡಿಸುವ ಪ್ರಯತ್ನಕ್ಕೆ ಮುಂದಾಗಿದೆ.
ಹಿಂದೂ ಜಾಗೃತಿಯ ಭಾಗವಾಗಿ ವಿಎಚ್ಪಿ ಜನ್ ಜಾಗರಣ್ ಡ್ರೈವ್ನ ಪ್ರತಿ ಹಳ್ಳಿಗೂ ತಲುಪಿಸಲು ಮುಂದಾಗಿದೆ. ಪ್ರತಿ ಹಳ್ಳಿಯ ಊರಿನ ಯುವಜನತೆಯಲ್ಲಿ ಲವ್ ಜಿಹಾದ್ ಬಗ್ಗೆ ತಿಳುವಳಿಕೆ ಮೂಡಿಸುವುದು, ಪ್ರತಿ ಊರಿನಲ್ಲೂ ಸುಪ್ತವಾಗಿರುವ ಮುಸ್ಲಿಂ ಸಂಘಟನೆಗಳು, ಅವರ ಉದ್ದೇಶ ಹಿಂದೂಗಳನ್ನು ತಮ್ಮೆಡೆಗೆ ಸೆಳೆಯುವ ಟ್ರಿಕ್ಸ್ಗಳ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನಕ್ಕೆ ಜನ್ ಜಾಗರಣ್ ಡ್ರೈವ್ ಮುಂದಾಗಿದೆ. ಅದೇ ರೀತಿ ದೇವಾಲಯದ ಅರ್ಚಕರು, ಧಾರ್ಮಿಕ ಚಿಂತಕರು, ಮಠ ಮಂದಿರಗಳು, ಧಾರ್ಮಿಕ ಮುಖಂಡರುಗಳನ್ನು ಭೇಟಿ ಮಾಡಿ ಮಕ್ಕಳಲ್ಲಿ ಧರ್ಮ ಸಂಸ್ಕೃತಿಯ ಬಗ್ಗೆ ಜಾಗೃತಿ ಮೂಡಿಸುವಂತೆ ಮಾಡಲು ಮನವಿಯನ್ನ ಮಾಡ್ತಾ ಇದೆ. ಯಾಕೆಂದರೆ ವಿಎಚ್ಪಿ ಪ್ರಕಾರ ಸದ್ದಿಲ್ಲದೆ ಕೆಲಸ ಮಾಡುವ ಲವ್ ಜಿಹಾದ್ ವಿರುದ್ಧ ಹಿಂದೂಗಳು ಒಗ್ಗಟ್ಟಾಗುವುದೇ ಅತಿದೊಡ್ಡ ಪರಿಹಾರ. ಈ ಬಗ್ಗೆ ಮಾಹಿತಿ ನೀಡಿದ ಮನೋದ್ ಬನ್ಸಾಲೆ, ಇದೊಂದು ಗಂಭೀರ ಸಮಸ್ಯೆಯಾಗಿದ್ದು ಶೀಘ್ರದಲ್ಲಿಯೇ ಪರಿಹರಿಸಬೇಕಾಗಿದೆ. ವಿಎಚ್ಪಿ ಸಂಬಂಧಿಸಿದಂತೆ ನಾವು ನಮ್ಮ ಕಾರ್ಯಕರ್ತರು ತಮ್ಮ ಕಣ್ಣು ಮತ್ತು ಕಿವಿಗಳನ್ನು ತೆರೆದುಕೊಳ್ಳುವಂತೆ ಕೇಳಿಕೊಂಡಿದ್ದೇವೆ ಮತ್ತು ಅಂತಹ ಯಾವುದೇ ಪ್ರಕರಣಗಳು ಕಂಡು ಬಂದಲ್ಲಿ ಅವರು ಅದನ್ನ ನಮ್ಮ ಗಮನಕ್ಕೆ ತರಬೇಕು. ಅದೇ ಸಮಯದಲ್ಲಿ ಅಂತಹ ಪ್ರಕರಣಗಳ ಸಂತ್ರಸ್ತರಿಗೆ ಸಹಾಯ ಮಾಡಲು ನಾವು ಅವರನ್ನು ಕೇಳಿದ್ದೇವೆ ಎಂದು ವಿಎಚ್ಪಿ ರಾಷ್ಟ್ರೀಯ ವಕ್ತಾರ ವಿನೋದ್ ಬನ್ಸಾಲೆ ಹೇಳಿದ್ದಾರೆ. ಲವ್ ಜಿಹಾದ್ ಎಂದರೇನು ಎಂಬುದರ ಕುರಿತು ಹಿಂದೂ ಕುಟುಂಬಗಳಿಗೆ ಶಿಕ್ಷಣ ಮತ್ತು ಅರಿವು ಮೂಡಿಸಲು ಮತ್ತು ಅದರ ಬಗ್ಗೆ ಸಾಹಿತ್ಯವನ್ನು ವಿತರಿಸಲು ಬಜರಂಗ ದಳ ಮತ್ತು ದುರ್ಗಾ ವಾಹಿನಿ ಎರಡನ್ನ ಕೇಳಿದೆ ಎಂದು ಬನ್ಸಾಲ್ ಹೇಳಿದ್ದಾರೆ. ಲವ್ ಜಿಹಾದ್ ಎಂದರೇನು ಎಂದು ಹಿಂದೂ ಕುಟುಂಬಗಳಿಗೆ ಮೊದಲು ತಿಳಿಸಬೇಕು. ಯುವ ಮುಗ್ಧ ಮಹಿಳೆಯರನ್ನ ಸೆಳೆಯುವ ಕೆಲವು ಮಾದರಿಗಳನ್ನು ಅನುಸರಿಸಲಾಗುತ್ತದೆ. ಅನೇಕ ಸಂದರ್ಭಗಳಲ್ಲಿ ಅವರು ತಮ್ಮ ಗುರುತನ್ನ ನಕಲಿ ಮಾಡುತ್ತಾರೆ ಮತ್ತು ಅವರು ಮದುವೆಯಾದ ನಂತರ ಮುಸ್ಲಿಂ ಪುರುಷರಿಂದ ಮಹಿಳೆಯರನ್ನ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಾರೆ. ಅದೇ ಸಮಯದಲ್ಲಿ ಅವರು ಅಂತಹ ಪ್ರಕರಣಗಳ ದಾಖಲಿತ ಪುರಾವೆಗಳನ್ನು ಸಹ ತೋರಿಸುತ್ತಾರೆ. ಕಳೆದ ಕೆಲವು ತಿಂಗಳುಗಳಿಂದ ನಾವು ಅಂತಹ ಹಲವಾರು ಪ್ರಕರಣಗಳನ್ನು ಸಂಗ್ರಹಿಸಿದ್ದೇವೆ. ಇದು ಆಶಾದಾಯಕವಾಗಿ ಪ್ರತಿಬಂಧಕವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ವಿಎಚ್ಪಿಯ ಹಿರಿಯ ನಾಯಕರೊಬ್ಬರು ಹೇಳಿದ್ದಾರೆ. ಅಲ್ಲದೆ ಇದನ್ನು ಕಾನೂನಿನ ಮೂಲಕ ಪರಿಹರಿಸಲು ಲವ್ ಜಿಹಾದ್ ಸಾಬೀತಾದಲ್ಲಿ ಕಠಿಣ ಶಿಕ್ಷೆ ನೀಡುವ ಕಾನೂನನ್ನ ಮೋದಿ ಜಾರಿಗೆ ತರಬೇಕೆಂದು ವಿಎಚ್ಪಿ ಒತ್ತಾಯಿಸಿದೆ. ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ ಹಾಗೂ ಹಿಂದೂ ಧರ್ಮದ ರಕ್ಷಣೆಗಾಗಿ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.